ಪ್ರಸ್ತುತ ಈಗ ಯಾವುದೇ ನ್ಯೂಸ್ ಚಾನೆಲ್ಗಳನ್ನು ನೋಡಿ, ಯಾವುದೇ ಸೋಷಿಯಲ್ ಮೀಡಿಯಾಗಳನ್ನು ಗಮನಿಸಿ, ಒಂದೇ ಅದೊಂದೇ ಹೆಸರು, ಅದೊಂದೇ story of follow up, Darshan, Darshan, Darshan ಮತ್ತು ದರ್ಶನ್ ಆ್ಯಂಡ್ his rowdy ಗ್ಯಾಂಗ್ನ ಸುದ್ದಿಗಳೇ ಈಗ ನಡೀತಾ ಇದೆ. ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Darshan alias challenging star D boss, box office Sultan, the great arrest roast ಆಗಿದ್ದಾರೆ. ಆದರೆ ಇಂಥ ದೊಡ್ಡ ಸೆಲೆಬ್ರಿಟಿಯ ಹೆಡೆಮುರಿ ಕಟ್ಟಿ ಕೂರುವಂತೆ ಮಾಡಿದ್ದು ಏನು ಕಡಿಮೆ ಸಾಧನೆ ಏನ್ರಿ? ಅದಕ್ಕೂ ಮೀಟ್ರ್ ಬೇಕು. ಎಂಥ ಪ್ರಭಾವಿಗಳು ಪ್ರಭಾವ ಬೀರಿದ್ರು don't care ಅನ್ನೋ ಈ ಖಡಕ್ತನ, ಆ ತಾಕತ್ತು, ಆ ದಕ್ಷತೆ ಬೇಕು ಅಲ್ವೇನ್ರಿ? ಈ ಸ್ಟೋರಿಯನ್ನ ಡಿ ಗ್ಯಾಂಗ್ ಅರ್ಥಾತ್ only one and only Darshan ಗ್ಯಾಂಗ್ನ ಸೊಕ್ಕಡಗಿಸಿ ಕಟಕಟೆಯಲ್ಲಿ ನಿಲ್ಲಿಸಿದ ಆ ಖಡಕ್ ಪೊಲೀಸ್ ಅಧಿಕಾರಿಗಳು ಮತ್ತು ಅವರ ಇಡೀ ಟೀಮ್ ಬಗ್ಗೆ ನಾವು ತಿಳ್ಕೋಬೇಕಿದೆ. ಎಸ್, ಇವರೇ ನೋಡಿ, ದುರಾಂಕಾರಿ ಸೆಲೆಬ್ರಿಟಿ ಸ್ಟೇಟಸ್ನಲ್ಲಿ ಮೆರೆಯುತ್ತಿದ್ದ ದರ್ಶನ್ ಅನ್ನು ಅರೆಸ್ಟ್ ಮಾಡಿ ರಿಯಲ್ ಐರಾವತ. ಹೆಸರು ಗಿರೀಶ್, ದಕ್ಷ IPS ಅಧಿಕಾರಿ DCP s Girish ಹಾಗೂ acp Chandan kumar. ಮಂಗಳವಾರ ಬೆಳ್ಳಂಬೆಳಗ್ಗೆ ಮೈಸೂರಿನಲ್ಲಿ ಪೊಲೀಸರು ದರ್ಶನ್ ಅವ್ರನ್ನ ಬಂಧಿಸಿದಾಗ ಯಾರಪ್ಪ ಇಂತಹ ಸೆಲೆಬ್ರಿಟಿಯನ್ನ ಅರೆಸ್ಟ್ ಮಾಡೋ ಧೈರ್ಯ ಮಾಡಿದ್ದಾರೆ ಅಂತ ಎಲ್ರಿಗೂ ಅನುಮಾನ ಬಂದಿತ್ತು. ಈ ಹಿಂದೆ ಮಾಜಿ ಸಿಎಂ BS Yediyurappa ಅವರನ್ನ ಬಂಧಿಸಿದ್ದ DCP s Girish ಅವರೇ ದರ್ಶನ್ ಅವರನ್ನು ಕೂಡ ಬಂಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. DCP s Girish ಅವರಿಗೆ acp Chandan kumar ಸಾಥ್ ನೀಡಿದ್ದು, ಇಬ್ಬರು ಅಧಿಕಾರಿಗಳು ಯಾರೂ ಊಹಿಸದ ರೀತಿಯಲ್ಲಿ ದರ್ಶನ್ ಕಂಬಿ ಎಣಿಸುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ದರ್ಶನ್ ಅಂತಹ ಸೆಲೆಬ್ರಿಟಿಯನ್ನ, ಬಹಳ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವ ನಾಯಕ ನಟನನ್ನ ಅರೆಸ್ಟ್ ಮಾಡೋದಂದ್ರೆ ಸುಮ್ಮನೆ ಅಲ್ಲ. ಅಂತ ಕೆಲಸವನ್ನು ಮಾಡಿದ್ದು ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಅಂದ್ರೆ deputy commissioner of police S Girish ಅವರು. ಏನಾದರೂ ಒಂದಿಷ್ಟು ಲೆಕ್ಕಾಚಾರ ತಪ್ಪಿದ್ರೂ ಅವರ ಕೆಲಸಕ್ಕಷ್ಟೇ ಅಲ್ಲ, ಅವರ ಜೀವಕ್ಕೂ ಕುತ್ತು ಬರ್ತಿತ್ತು. ಅಂಥದ್ರಲ್ಲೂ ಯಾವುದಕ್ಕೂ ಹಿಂತೇಟು ಹಾಕದೆ ಎಲ್ಲ ಆರಂಭಿಕ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಒಂದಷ್ಟು ಮಾಹಿತಿಯೂ ಸೋರಿಕೆ ಆಗದಂತೆ ದರ್ಶನ್ ಅನ್ನು ಬಂಧಿಸುವಲ್ಲಿ ಗಿರೀಶ್ ಮತ್ತು ತಂಡ ಯಶಸ್ವಿಯಾಗಿತ್ತು. ಗಿರೀಶ್ ಅಂತಹ ಡೈನಾಮಿಕ್ ಅಧಿಕಾರಿ ಇಲ್ಲದಿದ್ದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಹುಟ್ಟಿನಲ್ಲೇ ಸತ್ತು ಹೋಗ್ತಿತ್ತು. ಕೊಲೆ ಆರೋಪದಲ್ಲಿ ಪ್ರಭಾವಿ ಸಿನಿಮಾ ನಟನಿಗೆ ಕೋಳ ತೊಡಿಸಲು ಎರಡು ಗುಂಡಿಗೆ ಬೇಕು ಅಂತಹ ಸ್ವತಃ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಮಾತಾಡ್ತಾ ಇದ್ದಾರೆ. ಗಿರೀಶ್ ಕುಮಾರ್ ಅವರಿಗೆ ವಿಜಯನಗರದ acp Chandan kumar ಸಾಥ್ ನೀಡಿದ್ರು. ಅವರಿಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಬೆಂಬಲವಾಗಿ ನಿಂತಿದ್ದು ಎಲ್ಲರಿಗೂ ಈಗ ಗೊತ್ತೇ ಇದೆ. ಗಿರೀಶ್ ಮತ್ತು ಚಂದನ್ ಇಬ್ಬರೂ ಕೂಡ ಅನೇಕ ಯುವ ಪೊಲೀಸ್ ಅಧಿಕಾರಿಗಳಿಗೆ ರಿಯಲ್ ಹೀರೋಗಳಾಗಿದ್ದಾರೆ. ಯಾಕಂದ್ರೆ ಅವರಿಬ್ಬರು ಎಷ್ಟೇ ಒತ್ತಡ ಬಂದರೂ ಕೂಡ ತಮ್ಮ ಕೆಲಸದಿಂದ ಹಿಂದೆ ಸರಿಯದೆ ಈ ನೆಲದ ಕಾನೂನನ್ನ ಎತ್ತಿ ಹಿಡಿದಿದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ ಎನ್ನೋದನ್ನ ಸಾರಿ ಸಾರಿ ಹೇಳಿದ್ದಾರೆ. ಪ್ರಮುಖವಾಗಿ ನಾವು ಎಸ್ ಗಿರೀಶ್ ಯಾರು ಎಂಬುದನ್ನ ನೋಡೋಕ್ ಹೋದ್ರೆ ಒಂದು ದೊಡ್ಡ ಘಟನೆಯೇ ನಮ್ಮ ಮುಂದೆ ಬರುತ್ತೆ.
2011ರಲ್ಲಿ ಕರ್ನಾಟಕದ ಮಾಜಿ ಸಿಎಂ ಯಡಿಯೂರಪ್ಪ ಅವರನ್ನು ಬಂಧಿಸಿದ್ದು ಕೂಡ ಇದೇ ಎಸ್ ಗಿರೀಶ್ ಎಂಬುದು ನಿಮಗೆ ನೆನಪಿರಲಿ. ಇಂಜಿನಿಯರ್ ಆಗಿ ಬಳಿಕ ಪೊಲೀಸ್ ಅಧಿಕಾರಿಯಾಗಿರುವ ಎಸ್ ಗಿರೀಶ್ ಅವರು ಈ ಹಿಂದೆ ಲೋಕಾಯುಕ್ತದಲ್ಲಿದ್ದಾಗ ತಮ್ಮ ನೇರ ಹಾಗೂ ಧೈರ್ಯದ ನಡವಳಿಕೆಗೆ ಹೆಸರಾಗಿದ್ರು. ಈಗ ದೊಡ್ಡ ದೊಡ್ಡ ಅಧಿಕಾರಿಗಳು, ಕಾರ್ಪೊರೇಟರ್ಗಳನ್ನ ಕಂಬಿ ಹಿಂದೆ ಹಾಕಿದ ಖ್ಯಾತಿ ಗಿರೀಶ್ ಅವರದ್ದು. ಇನ್ನು Chandan kumar ಅವರು ಮೊದಲು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವರು. ಅದಾದ ಬಳಿಕ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಹೆಸರಿದೆ. ಕೇಸ್ಗಳನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗ್ತಾರೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಎಸ್ ಗಿರೀಶ್ ಅವರು ಇವತ್ತು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಇಲ್ಲದಿದ್ದರೆ ಈ ಕೇಸ್ ದಮ್ ಕಳೆದುಕೊಳ್ತಿತ್ತು. ರೇಣುಕಾಸ್ವಾಮಿ ಶವ ಸಿಗುತ್ತಲೇ ನಾಲ್ಕು ಮಂದಿ ನಾವೇ ಕೊಲೆ ಮಾಡಿದ್ದು ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಅವರು ಹೇಳಿದ ಕಾಗಕ್ಕ ಗೂಬಕ್ಕನ ಕಥೆಯನ್ನ ಆ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ನಂಬಿ ಕೇಸನ್ನು ಅಲ್ಲಿಯೇ ಕ್ಲೋಸ್ ಮಾಡಲು ಮುಂದಾಗಿದ್ರು. ಈ ವೇಳೆ ಈ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದೇ Dcp s Girish. ಶರಣಾದ ನಾಲ್ವರು ಹೇಳಿದ ಕತೆ ಗಿರೀಶ್ ಅವರಿಗೆ ಅನುಮಾನ ಬಂತು. ನಾಲ್ವರ ಹೇಳಿಕೆಗಳು ತದ್ವಿರುದ್ಧ ಆಗಿದ್ವು. ಆಗ Dcp s Girish ಮತ್ತು acp Chandan kumar ಇಬ್ಬರೂ ಸೇರಿಕೊಂಡು ಶರಣಾದ ನಾಲ್ವರಿಗೆ ತಮ್ಮದೇ ರೀತಿಯಲ್ಲಿ ವರ್ಕೌಟ್ ಮಾಡಕ್ ಶುರುವಾದ್ರು. ಆಗ ಇವರಿಗೂ ರೇಣುಕಾಸ್ವಾಮಿಗೂ ಸಂಬಂಧ ಇಲ್ಲ, ಕೇವಲ ಜೈಲಿಗೆ ಹೋಗಲು ಇವರಿಗೆ ಹಣದ ಅಂಶ ಒಡ್ಡಲಾಗಿತ್ತು ಎಂಬುದು ಬೆಳಕಿಗೆ ಬಂತು. ಎಸ್ ಗಿರೀಶ್ ಅವರು ಆರೋಪಿಗಳ ಮುಂದೆ ನೆಕ್ಸ್ಟ್ ಇಟ್ಟ ಪ್ರಶ್ನೆಯೇ ಹಣ ಕೊಟ್ಟವರು ಯಾರು ಎಂದು. ಆಗ RR ನಗರದ ರೆಸ್ಟೋರೆಂಟ್ ಮಾಲೀಕ ವಿನಯ್ ವಿ ಅವರ ಹೆಸರು ಬಯಲಿಗೆ ಬಂತು. ಆತನನ್ನು ಎತ್ತಾಕೊಂಡು ಬರೋದಿಕ್ಕೆ ಪೊಲೀಸರಿಗೆ ಜಾಸ್ತಿ ಟೈಮ್ ಬೇಕಾಗಿರಲಿಲ್ಲ.